ನಿಗೂಢ ಟೆಲಿಫಿಲ್ಮ್ದು ಕ್ಲ್ಯಾಪಿಂಗ್ ಸಲುವಾಗಿ ನಾನು ಕರೆದಿದ್ರಿ. ನಮ್ಮ ರಾಮದುರ್ಗದ ಯುವಕರೆಲ್ಲ ಸೇರಿ ನೀವು ನಿಗೂಢ ಅಂಥೇಳಿ ಒಂದು ಟೆಲಿಫಿಲ್ಮ್ ಮಾಡ್ತಾಯಿದ್ದೀರಿ. ಫಿಲ್ಮ್ಗಳನ್ನು ಮಾಡೋದು ಭಾಳ ಕಷ್ಟದ ಕೆಲಸ. ನಾವು ಫಿಲ್ಮ್ ಮಾಡಿ ಗೊತ್ತಿಲ್ಲ, ಫಿಲ್ಮ್ ಮಾಡೋರು ಬಂದೋಬಸ್ತ್ ಮಾಡಿ ಗೊತ್ತು ನನಗೆ. ಹಾಗಾಗಿ ತಮ್ಮ ಪ್ರಯತ್ನಕ್ಕೆಲ್ಲ ತಾವೇನು ಯುವಕರು ಪ್ರಯತ್ನ ಮಾಡ್ತಾಯಿದ್ದೀರಿ, ಯಶಸ್ವಿ ಆಗಲಿ. ತಮ್ಮ ನಿಗೂಢ ಟೆಲಿಫಿಲ್ಮ್ ಕೂಡ ಯಶಸ್ವಿಯಾಗಿ ನಮ್ಮೂರಿನ ಹೆಮ್ಮೆ ಖ್ಯಾತಿ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ. ನಮಸ್ಕಾರ.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ನಿಗೂಢ ಪಿಕ್ಚರ್ ಅಂದ್ರೆ ಇದು ನಮ್ಮದು ಒನ್ ಒನ್ ಅವರ್ ಮೇಲೆ ಫಿಫ್ಟೀನ್ ಮಿನಿಟ್ಸ್ ಇಲ್ಲ ತರ್ಟಿ ಮಿನಿಟ್ಸ್ ಮಾಡ್ಬೇಕಂತ ನಾವು ಅಂದ್ಕೊಂಡೆ.
ಇದ್ರಾಗ ಏನೇನು ಕೊಡಕ್ಕೆ ಬಯಸ್ತೀರಿ ನೀವು?
ಇದೊಂಥರ ಎಂಟರ್ಟೈನ್ಮೆಂಟ್, ಎಲ್ಲ ಕಾಲ್ಪನಿಕ, ಯಾವುದೂ ನಡೆದಂಥ ನಿಜವಾದ ಘಟನೆ ಅಲ್ಲ. ಅಂದರೆ ಇದು ಯಾವ ರೀತಿ ಅಂದ್ರೆ ಸ್ಟೂಡೆಂಟ್ಸು ಯಾವ ರೀತಿ ಬಲೆ ಹಾಕತ್ತಾರ, ಅವ್ರ ಮುಂದೆ ಏನು ಅನಾಹುತ ಆಕತಿ ಅದನ್ನ ತೋರಿಸೋ ಸಂಬಂಧ ಮಾಡ.
ಈಗ ಟೋಟಲ್ ಎಷ್ಟು ಮಾಡಿರಿ ಶಾರ್ಟ್ ಫಿಲ್ಮ್?
ನನ್ನ ನಾಲ್ಕಾಗಿದೆ, ಇದು ಐದನೇದು.
ಐದನೇದು ಮತ್ತು ಸೇರಿದ್ದು ಐದನೇದು.
ಐದನೇದು.
ನಿಮ್ಮ ಹೆಸರು ಹೇಳ್ರಿ.
ಮಲ್ಲು ಹೂಗಾರ.
ಮತ್ತೆ
ಇನ್ನೊಂದು
ಹೇಳ್ರಿ, ನಿಮ್ಮ ಆ್ಯಕ್ಟಿಂಗ್ ಹೇಳ್ರಿ.
ನಿಮ್ಮ ಹೆಸರು?
ನಂದು ಈ ಸ್ಟೋರಿಲಿ ಬಂದ್ಬಿಟ್ಟು ದೀಪಾ ಕ್ಯಾರೆಕ್ಟರ್ ಅಂತ. ಕತೆ ನೋಡಿದ ಪ್ರಕಾರ ಹೆಂಗಂತಂದ್ರೆ ಒಳ್ಳೆ ಸ್ಟೋರಿ, ಒಂದು ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಸ್ಟೋರಿಯನ್ನು ಬರೆದಾರ. ಸೊ ಆಲ್ಮೋಸ್ಟ್ ಎಲ್ಲ ಕ್ಯಾರೆಕ್ಟ್ರು ಒಳ್ಳೇದು ಐತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ಟೋರಿ ಕೂಡ ನೆಕ್ಸ್ಟ್ ರಿಲೀಸ್ ಆದ್ಮ್ಯಾಗ ಪಕ್ಕ ಒಂದು ಅದೇನು ಕಾನ್ಫಿಡೆಂಟ್ ಅಂತಾರಲ್ಲ ಹಂಗೈತಿ ಸ್ಟೋರಿ. ನೋಡಿದ್ಮ್ಯಾಗ ಜನ ಫಿಲಮ್ ನೋಡಿದ್ಮ್ಯಾಗ ಒಂದು ರೀಸನ್ ಸಿಗ್ತೈತಿ, ಏನೋ ಒಂದು ಇಲ್ಲಪ್ಪ ಕಷ್ಟಪಟ್ಟು ಮಾಡ್ಯಾರ, ಇದ್ರಾಗ ಒಂದು ಮೆಸೇಜ್ ಐತಿ ಅನ್ನುವಂಥದ್ದು ಒಂದು ಸಿಗ್ತೈತ್ರಿ. ಅಂದ್ರೆ ಆ ಥರ ಸ್ಟೋರಿ ಐತಿ ನಮ್ದು.
ನಿಗೂಢದಲ್ಲಿ ನಿಮ್ಮ ಪಾತ್ರ ಏನು?
ನನ್ನ ಪಾತ್ರ ದೀಪ ಅಂತ ಹೇಳಿ. ನನಗೆ ಕ್ಯಾಮ್ರಾ ಅಂದ್ರೆ ಭಾಳ ಹುಚ್ಚಿರ್ತೈತ್ರಿ. ನನ್ನ ನಿಜ ಜೀವನದಾಗೂ ಕ್ಯಾಮ್ರಾ ಅಂದ್ರೆ ಭಾಳ ಹುಚ್ಚೈತಿ. ಸೊ ಹಂಗೆ ಸೆಲ್ಫಿ ಹುಚ್ಚ. ಸೊ ಈ ಥರ ಪಾತ್ರ ಐತಿ.
ನಿಮ್ಮ ಹೆಸರು ಹೆಂಗೆ ಕೇಳ್ರಿ ಫಸ್ಟ್?
ಏನೇನು ಮಾಡತ್ತೀರಿ?
ಬನ್ನಿ ಸರ್.
ನಿಗೂಢ ಅದೆಲ್ಲ ಪ್ರಮೋಷನ್ ಸಂಭಾಷಣೆ ಮತ್ತು ಚಿತ್ರಕಥೆ ಬರ್ದ್ವಿ. ಕತೆ ಇದು ಸ್ವಲ್ಪ ಹಾರರ್ ಐತಿ.
ಟೋಟಲ್ ಎಷ್ಟು ಜನ ಅದಾರ?
ಟೋಟಲ್ ಮೇನ್ ಕ್ಯಾರೆಕ್ಟರ್ ಏಳು ಬರ್ತಾವ್ರಿ. ಮತ್ತು ಟೆಲಿಫಿಲಮ್ ಅಂತ ಅಂದ್ಕೊಳ್ಳಿ ಒಂದು ನಲವತ್ತೈದು ನಿಮಿಷ ಮಾಡ್ಕೊಂಡು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಯಾವ ರೇಂಜಿಗೆ ಇರೋದು?
ಸಿನಿಮಾ ಗೊತ್ತಿಲ್ಲ, ಯಾಕಂದ್ರೆ ನಾವು ಈಗ ಫಸ್ಟ್ ಟೈಮ್ ಅಂತ ಎಂಟ್ರಿ ಆಗಿದ್ದು, ಫಸ್ಟ್ ಟೈಮ್ ಸಂಭಾಷಣೆ ಬರ್ತದೆ ಇದು.
ಇಷ್ಟು ಶಾರ್ಟ್ ಫಿಲ್ಮ್ ಮಾಡಿದ್ರಿ, ಈಗ ಇದನ್ನ ಮಾಡತ್ತೀರಿ?
ಟೆಲಿಫಿಲಮ್ ಶಾರ್ಟ್ ಫಿಲ್ಮ್ ಮೋಡದ ಮರೆಯಲ್ಲಿ ಜೆ ಬಿ ಎಮ್ ವತಿಯಿಂದ ಮಾಡಿದ್ವಿ. ಅದಾದ್ಮೇಲೆ ಜನನಿ ಮಾಡಿದ್ವಿ. ಈಗ ನೆಕ್ಸ್ಟ್ ಇದಕ್ಕೆ.
ಅದಕ್ಕೆ ಅದಕ್ಕೆ ಏನು ಡಿಫ್ರೆಂಟ್ ಇದೆ?
ಡಿಫ್ರೆನ್ಸ್ ಏನಿಲ್ಲ, ಸ್ಟೋರಿ ಒಂದು ಸ್ವಲ್ಪ ಲೆಂತ್ ಮಾಡಿದ್ವಿ ಎಲ್ಲ work.
Okay sir, start.
Nigudha film all the best.
ಹಾಂ, ಮಾಡಿ. Ready ready rolling action.
Nigudha film all the best.